ಕೇಂದ್ರದ ಒತ್ತಡಕ್ಕೆ ಮಣಿದು ತನಿಖೆಗೆ ಅನುಮತಿಯನ್ನ ಕೊಟ್ಟಿರಬಹುದು. ನಾವು ಈ ವಿಷಯದಲ್ಲಿ ಕಾನೂನು ಹೋರಾಟವನ್ನ ಮಾಡ್ತೇವೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಧಾರವಾಡದಲ್ಲಿ ಕಾಂಗ್ರೆಸ್ ಶಾಸಕ ಕೋನಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಗೌರವಾನ್ವಿತ ರಾಜ್ಯಪಾಲರು ನಿನ್ನೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾರೆ. ಇವತ್ತಾಗಲೇ ಈ ರಾಜ್ಯದಲ್ಲಿರ್ತಕ್ಕಂಥ ಕಾನೂನು ತಜ್ಞರು ರಿಯಾಕ್ಟ್ ಮಾಡ್ಯಾರ. ಏನು ರಿಯಾಕ್ಟ್ ಮಾಡ್ಯಾರ? ಈ ರೀತಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಈಗಾಗಲೇ ಕೇಜ್ರಿವಾಲ್ ಅವ್ರದ್ದು ಮತ್ತು ಬೇರೆ ಬೇರೆ ಕಡೆ ಆದಂಥ ಉದಾಹರಣೆಗಳನ್ನ ಕೋಟ್ ಮಾಡ್ಯಾರ. ನಾನು ಒಂದು ಹೇಳ್ಬಿಡ್ತೀನಿ, ಒಂದು ಚುನಾಯಿತ ಸರ್ಕಾರವನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಜಡ್ಜ್ಮೆಂಟು ಮಾಜಿ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಪ್ರಕರಣದಲ್ಲಿ ತೀರ್ಮಾನ ಆಗಿದೆ. ಇಂಥ ದುಸ್ಸಾಹಸಕ್ಕೆ ಭಾರತೀಯ ಜನತಾ ಪಾರ್ಟಿ ಕೈ ಹಾಕಬಾರ್ದು. ರಾಜ್ಯಪಾಲರಿಗೆ ಕೊಡೋ ಮನಸ್ಸು ಇರಲಿಲ್ಲ ಅಂತ ನನ್ನ ಅನಿಸಿಕೆ. ನಾನು ಮೂವತ್ತು ವರ್ಷ ರಾಜಕಾರಣ ನೋಡ್ಕೊಂಡ್ಬಂದೇನೆ. ಆದರೆ ಒಂದು ಏನು ನನಗನ್ನಿಸ್ತದೆ, ಅವ್ರು ಎಲ್ಲೇ ಒಂದು ಕಡೆ ಕೇಂದ್ರದ ಒತ್ತಡಕ್ಕೆ ಮಾಡಿದ್ರು, ಇವತ್ತು ಅನುಮತಿ ಕೊಟ್ಟಿರ್ಬೋದು. ಆದರೆ ನಾವು ಕಾನೂನು ಹೋರಾಟವನ್ನು ನೂರಕ್ಕೆ ನೂರ ಒಂದು ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸಂಪುಟ ಸಭೆಯ ಎಲ್ಲ ಸದಸ್ಯರು ಕೂಡಿ ಒಂದು ನಿರ್ಣಯವನ್ನು ಪಾಸ್ ಮಾಡ್ಯಾರ. ನಾವು ಎಲ್ಲ ಶಾಸಕರು ಸೇರಿಕೊಂಡು ಮೈಸೂರಿನಲ್ಲಿ ಜನಾಂದೋಲನ ಕಾರ್ಯಕ್ರಮದಲ್ಲಿ ನೂರ ಮೂವತ್ತಾರು ಮಂದಿ ಎಮ್ ಎಲ್ ಎಗಳು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ತೀರ್ಮಾನ ಮಾಡೇವಿ. ಆಮೇಲೆ ಒಂಬತ್ತು ಜನ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಕಾಂಗ್ರೆಸ್ ಹೈಕಮಾಂಡು, ಇಡೀ ಇವತ್ತು ರಾಜ್ಯದ ಜನತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ಬೇಕು, ಐದು ಗ್ಯಾರಂಟಿ ಕೊಟ್ರ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತದೆ. ಆದ್ರೆ ಒಂದು ಹೇಳ್ಬಿಡ್ತೀನಿ, ಸಿದ್ದರಾಮಯ್ಯ ಅವ್ರಿಗೆ ಅಪ್ಪಿ ತಪ್ಪಿ ನೀವೇನಾರ ಹಿಂಬಾಗ್ಲಿಂದ ಬಂದು ಅವ್ರನ್ನ ಏನಾರ ಈ ರೀತಿ ಕ್ರಮ ತೊಗೋಬೇಕಂತ ಬಂದ್ರೆ ಬಿ ಜೆ ಪಿಯವ್ರ ಹೆಸರು ಹೇಳೋಕ್ಕಿಲ್ಲ, ಹಂಗೆ ಹೋಗ್ತಾರೆ ಮತ್ತೆಷ್ಟಂತ ಹೇಳ್ತೇನೆ. ಯಾಕಂತ ಹೇಳ್ಬಿಡ್ತೀನಿ ಅದಕ್ಕೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಎಣ ಮಾತಿಲ್ಲ. ಈ ಭಾಗ್ಯಗಳನ್ನ ಕೊಟ್ಟ ಅದು ತೊಗೊಳ್ತಕ್ಕಂಥ ಜನ ಇವತ್ತು ಅವ್ರು ನೆಟ್ ನಡೆಸ್ತಾರೆ, ದೇವ್ರಗತೆ ಮಾತಾಡ್ತಾರೆ. ಆಗಲವರು ಭಾರತೀಯ ಜನತಾ ಪಾರ್ಟಿಯವರು ವಿರುದ್ಧ ಹೇಳೋರು ಹೇಳೋರನ್ನ, ಅದಕ್ಕೆ ನಮ್ಮ ಸಮಸ್ಯೆ ಇಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಟಚ್ ಮಾಡಿದ್ರೆ ಬಿ ಜೆ ಪಿಯವರು ಸತ್ಯಾನಾಶ ಆಗ್ತಾರೆ ಇಷ್ಟಂತ ಹೇಳ್ಬೋದು. ಮೂಡ ಹಗರಣದ ಬಗ್ಗೆ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ವಿರುದ್ಧ ಗೌರವಾನ್ವಿತ ರಾಜ್ಯಪಾಲರು ನಿನ್ನೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾರೆ. ಇವತ್ತಾಗಲೇ ಈ ರಾಜ್ಯದಲ್ಲಿರ್ತಕ್ಕಂಥ ಕಾನೂನು ತಜ್ಞರು ರಿಯಾಕ್ಟ್ ಮಾಡ್ಯಾರ. ಏನು ರಿಯಾಕ್ಟ್ ಮಾಡ್ಯಾರ? ಈ ರೀತಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಈಗಾಗಲೇ ಕೇಜ್ರಿವಾಲ್ ಅವ್ರದ್ದು ಮತ್ತು ಬೇರೆ ಬೇರೆ ಕಡೆ ಆದಂಥ ಉದಾಹರಣೆಗಳನ್ನ ಕೋಟ್ ಮಾಡ್ಯಾರ. ನಾನು ಒಂದು ಹೇಳ್ಬಿಡ್ತೀನಿ, ಒಂದು ಚುನಾಯಿತ ಸರ್ಕಾರವನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಜಡ್ಜ್ಮೆಂಟು ಮಾಜಿ ಮುಖ್ಯಮಂತ್ರಿ S R Bommai.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.